ಈಗ ನೋಡ್ರಿ ನೀವೆಲ್ಲ, ಈಗ ಚಂದ್ರಬಾಬು ನಾಯ್ಡು ಅವ್ರು ಸ್ಟೇಟ್ಮೆಂಟ್ ಕೊಟ್ಟ ನಂತರ ರೀ ಇಡೀ ದೇಶ ತುಂಬ ದೊಡ್ಡ ಇಶ್ಯೂ ಆಯ್ತು ತುಪ್ಪದ. ಅಂದರೆ ನಿಮಗೆ ಒಂದು ಸ್ವಲ್ಪ ಮೀಡಿಯಾಗೆ ಬ್ರೀಫ್ ಮಾಡಿಬಿಡ್ತೀನಿ ನಾನು. ಈಗ ನಾಲ್ಕು ಚೇರ್ಮನ್ ಇದ್ದಾಗ ಸುಮಾರು 4 ವರ್ಷದಿಂದ ನಂದಿನಿ ತುಪ್ಪ ನಾವು ಸಪ್ಲೈ ಮಾಡ್ತಿದ್ವು ರೀ. ಯಾಕೆ ಸಪ್ಲೈ ಮಾಡ್ತಿದ್ವು ಅಂದ್ರೆ ಒಂದು ಅತಿ ದೊಡ್ಡ ದೇವಸ್ಥಾನ ನಮ್ಮ ದೇಶದಲ್ಲಿ ಐತಿ, ನಂದಿನಿ ತುಪ್ಪ ಅಲ್ಲಿ ಹೋತಂದ್ರೆ ನಮ್ಮ KMFಗೂ ಒಂದು ಹೆಮ್ಮೆ ಅಂತೇಳಿ ಈ ವಿಷಯದಿಂದ ಸಪ್ಲೈ ಮಾಡ್ತಿದ್ರು. ಅವರು 4 ವರ್ಷದಿಂದ ಟೆಂಡ್ರ್ ಸಿಸ್ಟಮ್ ಮಾಡಿದ್ರು. ಅವರು ಟೆಂಡ್ರ್ ಮಾಡಿ ಟೆಂಡ್ರ್ ನಾವು ಹಾಕಿದ್ವು. ನಮ್ದು L1 ಆತ್ರಿ, L2 ಆತು ನಮ್ಮದು. L1 ಬೇರೆ ಯಾರೋ ಪ್ರೈವೇಟ್ಗೆ ಆದ ಅವ್ರು ಕೊಟ್ರೆ. ಅವಾಗ TTD chairman ಯಾರೋ ಪೊಲಿಟಿಕಲ್ ಅಪಾಯಿಂಟ್ಮೆಂಟ್ ಇರ್ತದ್ರಿ, ಮೋಸ್ಟ್ಲಿ MLA ಗೊತ್ತು. ಅವರು ನಿಮ್ದು ಕಡಿಮೆ ಬಂದೈತಿ, ಆ ರೇಟಿಗೆ ಮ್ಯಾಚ್ ಮಾಡಂದ್ರೆ ನಾವು ಆ ರೇಟಿಗೆ ಮ್ಯಾಚ್ ಮಾಡೋದಿಲ್ಲ, ನಾವು ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ಅಂತೇಳಿ ನಾವು ಅಂದಿಂದ ತುಪ್ಪ ಸಪ್ಲೈ ಮಾಡೋದು ಬಂದ್ ಮಾಡಿದ್ರು. ಅದ್ರ ನಂತರ ಮತ್ತೆ ಏನಾದ್ರು ಡೆವಲಪ್ಮೆಂಟ್ ಗೊತ್ತಿಲ್ಲ. ನಮ್ದು ಇರೋದಾಗ ಎಲ್ಲರೂ ಹೇಳ್ತಿದ್ರು ಅಲ್ಲೆಲ್ಲ ಅಂದ್ರೆ ಪ್ರಸಾದ ಸ್ಮೆಲ್ ಬರ್ತಿತ್ತು, ಚಲೋ ಇತ್ತು. ಆಮೇಲೆ ಅವ್ರು ಪ್ರೈವೇಟ್ ಕಡೆ ತೊಗೊಂಡ ನಂತರ ಅದೇನು ಈಗ ಅಲಿಗೇಷನ್ ಮಾಡತ್ತಾರಲ್ಲ, ಎಷ್ಟು ಕರೆ ಆಯಿತು ಎಷ್ಟು ಸುಳ್ಳು ಗೊತ್ತಿಲ್ಲ. ಅದೇನಾರು ಎನ್ಕ್ವೈರಿ ಆದ್ರೆ ಗೊತ್ತಾಗ್ತೈತೆ ರೀ. ಈಗಂದ್ರೆ ಮತ್ತೀಗ ಅವ್ರು ಅಲಿಗೇಷನ್ ಮಾಡಿದ ಚಂದ್ರಬಾಬು ನಾಯ್ಡುಗೂ ಒಂದು ನಮ್ಮ KMFಗೆ ಲಾಭ ಆಗಿದೆ ರೀ. ಇಡೀ ನಂದಿನಿ ತುಪ್ಪದ ಡಿಮಾಂಡ್ ಕರ್ನಾಟಕ ತುಂಬ, ಇಡೀ ದೇಶ ತುಂಬ ನಡೆದೈತಿ. ಅದಕ್ಕೆ ನಮ್ಮ ನಂದಿನಿ ತುಪ್ಪದ ಕ್ವಾಲಿಟಿ ಒಳಗೆ ಯಾವತ್ತೂ ಕಾಂಪ್ರಮೈಸ್ ಇಲ್ಲ, ಇವತ್ತೂ ಇಲ್ಲ, ಮುಂದೂ ಇರೋದಿಲ್ಲ.